Hello hello hello, hi, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಜಾಪುರ ಕನ್ನಡಿಗ. ಇವತ್ತ ನಾವು ಬಂದಿವಿ ಎಲ್ಲಂದ್ರ ಉಡುಪಿ ಒಳಗ ಅದು ಮಲ್ಪೆ ಬೀಚ್ ಅಂತೇಳಿ. ಮಲ್ಪೆ ಬೀಚ್ ಎಲ್ಲ ನಾರ್ಮಲ್ ಆಗಿರುತ್ತೆ, ಎಲ್ಲಾರು ನೋಡಿರ್ತೀರಿ. ಬಟ್ ಬೀಚ್ ಒಳಗ ಒಂದು ಸೆಂಟ್ ಮೇರಿ ಐಸ್ಲ್ಯಾಂಡ್ ಅಂತ ಐತಿ. ಐಸ್ಲ್ಯಾಂಡ್ ಅಲ್ಲ, ಸಾರಿ, ಐಲ್ಯಾಂಡ್. ಅಲ್ಲಿ ಹೋಗ್ಬೇಕಂತ ಬಂದಿವಿ. ಇಲ್ಲಿ ಮುಂದ ಬೋಟಿಂಗ್ ಐತಿ ಇಲ್ಲಿ. ಅಲ್ಲಿ ಹೋಗಿ ನೋಡ್ಬೇಕು ಅದು ಎಷ್ಟದು ಟಿಕೆಟ್ ಅಮೌಂಟ್ ಐತೆ ಅಂತ. ಅದ್ ತಗೊಂಡು ಅಲ್ಲಿ ಅದು ನಿಮ್ಗೆ ಕಾಣಿಸುತ್ತೆ ದೂರ, ಇದ್ರಾಗ ನಿಮ್ಗೆ ಕಾಣಿಸುತ್ತಿಲ್ಲ ಗೊತ್ತಿಲ್ಲ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಅಲ್ಲಿ ಅದು ಸೆಂಟ್ ಮೇರಿ ಐಲ್ಯಾಂಡ್ ಅಂತ ಐತಿ. ಈ ಐಲ್ಯಾಂಡ್ ಏನಪ್ಪಾ ಅಂದ್ರ ಸ್ಪೆಷಲ್. ಇಲ್ಲಿ ಅದು ವಾಸ್ಕೋ ಡಿಗಾಮ ಫಸ್ಟ್ ನಮ್ ಭಾರತಕ್ಕೆ ಬಂದಾಗ ಅವ ಹೋಗಿದ್ದಲ್ಲೇ. ಅಲ್ಲಿ ಅವ ಏನು ಇದಾಗಿದ್ದಲ್ಲ, ಎಷ್ಟು 1400 ಎಷ್ಟು ಇಸ್ವಿ ಒಳಗೆ ವಾಸ್ಕೋ ಡಿಗಾಮ ಬಂದಿದ್ದ. ಇದೇ ಮೇನ್ ಐಲ್ಯಾಂಡ್, ಇಲ್ಲಿಂದಾನೇ ಶುರು ಆಗಿದ್ದ ಒಂದು ಇದು. ಬರ್ರಿ ತೋರಿಸ್ತೀನಿ ಮುಂದೆ. ನನಗೂ ಅಷ್ಟು ಇನ್ಫಾರ್ಮೇಶನ್ ಗೊತ್ತಿಲ್ಲ, ಗೂಗಲ್ ನೋಡಿ ಆಮೇಲೆ ಹೇಳ್ತೀನಿ ಆಯ್ತಾ. ಬರ್ರಿ. ಇವಾಗ ಜಸ್ಟ್ ಟಿಕೆಟ್ ತಗೊಂಡ್ವಿ. ಒಬ್ರಿಗೆ 400 ರೂಪಾಯಿ ಹೇಳಿದಾರೆ. ನಾವು 4 ಜನ ಅದ, 1600 ರೂಪಾಯಿ. ಇಲ್ಲಿ ಅದ್ ಕ್ಯೂ ಇದೆ, ಕ್ಯೂ ಹತ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ, ತೋರಿಸ್ತೀನಿ ಸೆಂಟ್ ಮೇರಿ ಐಲ್ಯಾಂಡ್. ಇವಾಗ ಹೋಗ್ತಿದೀವಿ. ಕ್ಯೂ ನಿಂತು ಮುಂದೆ ಹೋಗ್ಬೇಕು. ಜನ ಎಲ್ಲ ಸೀಟ್ ಹಿಡಿಯಕ್ಕೆ ಓಡ್ತವ್ರೆ ಓಡ್ತವ್ರೆ ಓಡ್ತವ್ರೆ, ನಾವು ಓಡೋಣ.
Single single ಆಜೋ.
ನಮ್ ರೈಡ್ ಇವಾಗ ಸ್ಟಾರ್ಟ್ ಆಗಿದೆ. ಎಲ್ಲ ಜಾಕೆಟ್ ಎಲ್ಲ ಹಾಕೊಂಡು ಕೂತಿದೀವಿ. ಜಾಕೆಟ್ ಹಾಕೊಂಡ್ ಕೂತಿದೀವಿ. ಇನ್ನೇನು ಹೋಗ್ಬೇಕು. ಗಾಡಿ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗಿದ ತಕ್ಷಣ ಹೋಗ್ಬಿಡೋದೆ. ಹತ್ರಿ ಹತ್ರಿ ಹತ್ರಿ. ಖರ್ಚಲ್ಪ. ಇನ್ನೇನು ಹೋಗ್ತಿದೆ. ಎಲ್ಲರೂ ಜನ ಹತ್ತಿದ್ದಾರೆ, ಎಲ್ರಿಗೂ ಅದು ಇದು ಕೊಟ್ಟಿದ್ದಾರೆ, ಜಾಕೆಟ್ ಕೊಟ್ಟಿದ್ದಾರೆ. ಇನ್ನೇನು ಬಿಡ್ಬೋದು. ನೋಡೋಣ ಹೆಂಗಿರುತ್ತೆ ಅಂತ ಸೆಂಟ್ ಮೇರಿ ಐಸ್ಲ್ಯಾಂಡ್.
ಕನ್ನಡ ಸಾಂಗ್ ಹಚ್ಚಾರ ನಮ್ ಕರ್ನಾಟಕ ಒಳಗ, ಮಸ್ತ್ ಐತಿ. ಇವಾಗ ನಮ್ ಬೋಟ್ ಸ್ಟಾರ್ಟ್ ಆಯ್ತು, ಹೋಗ್ತಿದೀವಿ. ಹೊಚ್ಚಾಗದ ಯಾರಂತ ಬೋಟ್ ಸಣ್ಣಗ ಹೊಂಟಾನ ಬೈ, ಯಾಕೆ ಸಣ್ಣಗ ಹೊಂಟಾನ ಗೊತ್ತಿಲ್ಲ. ಇವಾಗ ಸ್ವಲ್ಪ ಯಾಣೆಗೆರೆ ಹೊಂಟಾನ, ಯಾಣೆಗೇರ ಹಾಕ್ತಾ ಗೇರ್ ಸಣ್ಣ ಹಾಕ್ತಾ ಹೊಂಟ್. ಇವಾಗ ಹೊಂಟ್ ಬೈಕ್ ಹೊಂಟದ ಇವಾಗ ಸಮುದ್ರ ಒಳಗ. ಜಾಕೆಟ್ ಮಾತ್ರ ಮಸ್ತ್ ಮಸ್ತ್ ಕೊಟ್ಟಾನ ಬೈ. ಐಸ್ಲ್ಯಾಂಡ್ ಇನ್ನು ಅಲ್ಲೇ ಐತಿ, ಸೇಂಟ್ ಮೇರಿ ಐಸ್ಲ್ಯಾಂಡ್ ಅಂತೇಳಿ. ಇದು 88 ಮಿಲಿಯನ್ ಅದು ವರ್ಷಗಳ ಹಿಂದೆ ಆಗಿತ್ತು. ಇದು ಹೆಂಗ ಆಯ್ತಂದ್ರ, ಜ್ವಾಲಾಮುಖಿ ಇರುತ್ತೆ ಗೊತ್ತಲ್ಲ, ಆ ಜ್ವಾಲಾಮುಖಿ ಸ್ಫೋಟ ಆಗಿ ಅವಾಗ ಕ್ರಿಯೇಟ್ ಆಗಿತ್ತು. ಇದೇ ಸೆಂಟ್ ಮೇರಿ ಐಸ್ಲ್ಯಾಂಡ್. ಈ ಪ್ರಕಾರ ನೋಡಿದ್ರೆ ಅದು ವಾಸ್ಕೋ ಡಿಗಾಮ ಫಸ್ಟ್ ಬಂದಿ ಸಿಕ್ಲೆ ಅಂತ ನಾನು ಪುಸ್ತಕ ನೋಡಿದೆ. ಚೆನ್ನಾಗೈತಿ ಅಂದ್ರೆ ನೋಡೋಣ ಅಂತ ಹೆಂಗಿದೆ ಅಂತ. ಐಲ್ಯಾಂಡ್ ಬಂತು ಇವಾಗ, ಐಲ್ಯಾಂಡ್ ಬಂತು ನಿಯರ್ ಇದೆ.
ಕಾಣಿಸ್ತಿದೆ ನೋಡಿ, ಸೆಂಟ್ ಮೇರಿ ಐಲ್ಯಾಂಡ್ ಅಂತ ಒಂದು 80 PH ಆಗಿದ್ದು. ಜಾಕೆಟ್ ಇಲ್ಲಿಟ್ಟು ಲ್ಯಾಂಡ್ ಬಂತು, ಹೋಗ್ಬೇಕು. ಫೋನ್ ಇವಾಗ ಹೋಗ್ಬೇಕು. ಇನ್ನೇನು ಹಣ ಹೇಳ್ದ, ನಿಮ್ ಸ್ಟಾಪ್ ಬಂದು ಇಳ್ದ ಇರ್ತೀವಿ. ಇವಾಗ ಜಸ್ಟ್ ಲ್ಯಾಂಡ್ ಆದ್ವಿ. ಐಲ್ಯಾಂಡ್ ಮೇಲೆ ನಾವು ಬಂದು ಲ್ಯಾಂಡ್ ಆಗಿದ್ದೀವಿ. ಇವಾಗ ಹೋಗ್ಬೇಕು. ಬನ್ನಿ ತೋರಿಸ್ತೀನಿ ಏನೇನಂತ ಹೇಗಿದೆ ಅಂತ. ಅಲ್ಲಿಂದ ಬಂದಿದ್ದು ನಾವು, ಅಲ್ಲಿ ನಮ್ಮ ದಡ ಅಲ್ಲಿದೆ ನೋಡಿ, ಅಲ್ಲಿಂದ ಬಂದಿದ್ದು. ಮತ್ತು ಇವಾಗ ನೋಡ್ಬೇಕು ಇಲ್ಲಿ ಏನಿದೆ ಅಂತ. ಅಣ್ಣ ಕರ್ಕೊಂಡ್ ಬಂದವನೇ, ಏನೋ ಐಲ್ಯಾಂಡ್ ಇದೆ ಅಂತ ನೋಡ್ಬೇಕು. ಬರೀ ಲ್ಯಾಂಡ್ ಇದೆಯೋ ಇಲ್ಲ ಮತ್ತೇನಾದ್ರೂ ಇದೆಯೋ ನೋಡೋಣ. Saint Mary island actually ಇದು ISS ಇದೆಯಲ್ಲ, ಅದು ಸೈಲೆಂಟ್ ಆಗುತ್ತೆ. ಬಟ್ ಅದನ್ನ ಎಲ್ಲರೂ ಐಸ್ಲ್ಯಾಂಡ್ ಐಸ್ಲ್ಯಾಂಡ್ ಅಂತ ಓದ್ತಾರೆ, ಬಟ್ ಅದು ಆಕ್ಚುಲಿ ಐಲ್ಯಾಂಡ್.
ಗೊತ್ತೇ ಇರ್ಲಿಲ್ಲ.
ಹೌದಾ? ನಮ್ಮ ಅಕ್ಕಂಗೆ ಐಲ್ಯಾಂಡ್ ಐಲ್ಯಾಂಡಿಗೆ ಬಂದೀವಿ. ಅಲ್ಲಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಅದನ್ನ. ಕ್ರಿಯೇಚರ್ ಇದು ಪ್ಲಾಸ್ಟಿಕ್ ಬಾಟಲ್ ಇಂದ ಮಾಡ್ಯಾರ ಅದನ್ನ. ಏ ಸಿ ಪ್ಲಾಸ್ಟಿಕ್ ಬಾಟಲ್ ಅಂಕಲ್ ಅಸ್ತಿ ಪ್ಲಾಸ್ಟಿಕ್ ಬಾಟಲ್ ಇಂದ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಅದನ್ನ. ಒಂಥರ ಅದು ನೀರೇ ಬೀಳತ್ತಂತ ಅನ್ಸುತ್ತೆ, ಬಟ್ ಅದು ನೀರು ಬೀಳತ್ತಿಲ್ಲ, ಪ್ಲಾಸ್ಟಿಕ್ ಬಾಟಲ್ ಇಂದ ಮಾಡ್ಯಾರ ಅದನ್ನ. ಅಷ್ಟೇ ಐಲ್ಯಾಂಡ್ ಅಷ್ಟೇ ಸಂಗ್ ಹಿಸ್ಟ್ರಿ. ಅಕ್ಕ ಏನಾದ್ರು ಇದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮ್ಗೆ?
ನಮಗ್ ಗೊತ್ತ.
ಇಲ್ಲ ಆಗ್ಲೇ ಏನೋ ಹೇಳ್ತಿದ್ರಿ ವಾಸ್ಕೋ ಡ ಗಾಮ ಅದು ಇದು ಅಂತೆ.
ಅರುಣನ.
ಇಲ್ಲ ಹೇಳಿ ಅಕ್ಕ. ಇಲ್ಲ ನಮ್ಮ ಫಾಲೋವರ್ಸ್ ಏನು ಗೊತ್ತಿಲ್ಲ, ಅದಕ್ಕೆ ಹೇಳಿ ಹೇಳಿ ಹೇಳಿ. ಏ ನಾಚಿಕೆ ಪಡ್ಕೋಬೇಡಿ, ಹೇಳಿ ಹೇಳಿ.
ಇದು 88 ಮಿಲಿಯನ್ ವರ್ಷಗಳ ಹಿಂದೆ ಐಲ್ಯಾಂಡು. ಆ ಸಮುದ್ರದಲ್ಲಿ ಜ್ವಾಲಾಮುಖಿ ಟೆಂಪ್ರೇಚರ್ ಜಾಸ್ತಿ ಆಗಿ, ಜ್ವಾಲಾಮುಖಿ ಸ್ಫೋಟವಾಗಿ ಅದು ಕೂಲ್ ಆದ್ಮೇಲೆ ಈ ಐಲ್ಯಾಂಡ್ ಕ್ರಿಯೇಟ್ ಆಗಿದ್ದು. ಇಲ್ಲಿರೋ ಸ್ಟೋನ್ಸ್ ಎಲ್ಲ 88 ಮಿಲಿಯನ್ ಇಯರ್ಸ್ ಹಿಂದೆದು.
ಹಾ ಹಾ ಮತ್ತೆ ಏನಾದ್ರು ಫಸ್ಟ್ ಇದು ಇಲ್ಲೇ ಇದೆ ಅಂತ ಅದು ಇದೆ ಹೇಗೆ ಗೊತ್ತಾಯ್ತು ಅಂತ?
ನಮ್ಮ ಪೋರ್ಚುಗೀಸ್ ಅವರ
ನಿಮ್ ಪೋರ್ಚುಗೀಸ್ ಅವರ?
<laughs> ಪೋರ್ಚುಗೀಸ್ ಅವರಲ್ಲಿ ವಾಸ್ಕೋಡಿಗಾಮ 1940 ಅಲ್ಲ 1498 ಅಲ್ಲಿ ಫಸ್ಟ್ ಟೈಮ್ ಈ ಐಲ್ಯಾಂಡಿಗೆ ಬಂದ.
ಹಾ ಹಾ ಓ ಹೋ ಹೋ, ಹಿಂಗೆ.
ಹಾ.
ಹಾ ಹಾ thanks. ನೋಡಿ, ನಮ್ಮ ಅಕ್ಕ ಹೇಳಿದ್ರು, ನಂಗೇನು ಗೊತ್ತಿರ್ಲಿಲ್ಲ, ಎಲ್ಲ ಹೇಳಿದ್ದಾರೆ, ಎಲ್ಲ ತಿಳ್ಕೊಂಬಿಡಿ ಇವಾಗ. ಅದು ನಾವೇನು ಹಾಕಿ ಹೋಗಿರ್ತೀವಲ್ಲ ಅದರಿಂದ ಮಾಡ್ಯಾರ ಅನ್ಸುತ್ತೆ. ಮಸ್ತ್ ಮಸ್ತ್ ಇದು ಕ್ರಿಯೇಚರ್ ಮಾಡ್ಯಾರ ಇಲ್ಲಿ. ಇಲ್ಲಿ ಬೀಚ್ ದಂಡಿಗೆ ಬಂದೀವಿ, ಅಂದ್ರೆ ಸಮುದ್ರದ ದಂಡಿಗೆ ಬಂದೀವಿ. ಮಸ್ತ್ ಐತಿ ಇಲ್ಲಿ, ಬಹಳಷ್ಟು ಯೂಸ್ ಸಿಕ್ಕ ನಮ್ಗೆ. ಶೆಲ್ಸ್ ಮಸ್ತ್ ಐತಿ. ಉಡುಪಿಗೆ ಬಂದಾಗ ಎಲ್ರು ಬರ್ಲಿ, ಚಲೋ ಐತಿ. ಒಂದ್ 400 ರೂಪಾಯಿ ಅಷ್ಟೇ ಫೀಸ್, ಅದು ಬಿಟ್ರೆ ಬೇರೆ ಏನಿಲ್ಲ ಇಲ್ಲಿ, ಎಲ್ಲಾನು ಓಕೆ ಐತಿ. ಬರ ಹಂಗೆ ಸ್ವಲ್ಪ ಅದು ನೀರಿನ ಬಾಟಲ್ ಎಲ್ಲ ಫುಡ್ ಗಿಡ್ ತಗೊಂಬರ್ರಿ, ಯಾಕಂದ್ರೆ ಇಲ್ಲಿ ಒಂದು ವಾಟರ್ ಬಾಟಲ್ 100 ರುಪಿ, ಒಂದು 50 ರುಪಿ ಹೇಳತ್ತಾರ ಇಲ್ಲಿ. ಅದಕ್ಕೆ ಅದು ನೀವೇ ತಗೊಂಬಂದ್ರೆ ಆ ರೊಕ್ಕ ಅದು ನೀವು ಉಳಿಸ್ಬೋದು. ಅದಕ್ಕೆ ಹೇಳತ್ತೀನಿ, ದುಡ್ಡಿದ್ರೆ ಹಂಗೆ ಬರ್ರಿ, ನಡೀತದೆ. ಬನ್ನಿ, ಅದು ನಮ್ದು ಇವಾಗ ಅದು ಟೈಮ್ ಆಗಿದೆ, ಇಲ್ಲಿಂದ ಹೋಗ್ಬೇಕು. ಅಂದ್ರೆ ಅವರು ಬೋಟ್ನವರು ನಿಮಗೆ 1 ಅವರ್ ಅದು ಟೈಮ್ ಕೊಡ್ತಾರೆ, ಅಷ್ಟರಲ್ಲಿ ಇಲ್ಲಿಂದ ಹೋಗ್ಬೇಕು. ಇವಾಗ ಮುಗೀತು, ಇಲ್ಲಿಂದ ಹೋಗೋಣ.